ಹಾಯ್, ನಮಸ್ತೆ ಫ್ರೆಂಡ್ಸ್. ಪ್ರಶಾಂತ ನಿರಾಶ್ರಿತರ ಆಶ್ರಮದಿಂದ ನಾನು ಮಲ್ಲೇಶ್ವರಿ, ನಮಸ್ಕಾರ ಫ್ರೆಂಡ್ಸ್. ಈಗ ನಾವು ರಾಜೇಂದ್ರ ಸರ್ನ ಮಾತಾಡ್ಸೋಣ. ಇವ್ರ ಹಿನ್ನೆಲೆ ಏನು ಅಂತ ಗೊತ್ತೇ ಇಲ್ಲ. ಪ್ರತಿಯೊಂದು ನಾನು ಅವ್ರ ಹತ್ರನೇ ಮಾತಾಡಿಸ್ತೀನಿ, ಕೇಳಿ ಫ್ರೆಂಡ್ಸ್. ರಾಜೇಂದ್ರ ಸರ್ ನಮಸ್ತೆ.
ನಮಸ್ಕಾರ.
ರಾಜೇಂದ್ರ ಸರ್, ಎಷ್ಟು ದಿವಸ ಆಯ್ತು ಸರ್ ಇಲ್ಲಿ ಬಂದು?
ಒಂದು 3-4 ತಿಂಗಳ ಮೇಲೆ ಆಯಿತು. ಹಾಸ್ಪಿಟಲ್ ಅಡ್ಮಿಟ್ ಆಗಿ ಎಲ್ಲ ಸೇರಿಸಿ ಒಂದು 4 ತಿಂಗಳ ಮೇಲೆ ಆಯಿತು.
ಹಾಂ, ಓಕೆ, 4 ತಿಂಗಳ ಮೇಲೆ ಆಯಿತು ಅಂತ ಹೇಳ್ತಿದ್ದಾರೆ ಇವರು ಬಂದು. ಆಸ್ಪತ್ರೆಯಲ್ಲಿ ನಾವೇ ಅಡ್ಮಿಟ್ ಮಾಡಿದ್ವಿ. ಅಂದರೆ 4 ತಿಂಗಳ 4 ತಿಂಗಳ ಹಿಂದೆ ಅವ್ರ ಮನೆಯಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ತೋರಿಸಿದ್ದಾರೆ. 4 ತಿಂಗಳ ಹಿಂದೆ ಎಲ್ಲಿಗೂ ಅವರಿಗೆ ಅಂದರೆ ಗುಣ ಆಗಿಲ್ಲ. ಹಾಗಾಗಿ ನಮ್ಮ ಸಂಸ್ಥೆಗೆ ಆಶ್ರಯ ಕೇಳಿ ಬಂದರು. ಆಶ್ರಯ ಅಂತಂದರೆ ಇವರಿಗೆ ಒಂದು ಸಹಾಯ ಅಂತ. ಅವರಿಗೆ ಗ್ಯಾಂಗ್ರೀನ್ ಆಗಿತ್ತು ಕಾಲು, ನೋಡಿ ಇಲ್ಲಿ ಗ್ಯಾಂಗ್ರೀನ್ ಆಗಿತ್ತು. ಅದು ಕೆಳಗಡೆ ಪಾದ ಪೂರ್ತಿ ಅದು ಹುಳ ಎಲ್ಲ ಬಂದು ವಾಸನೆ ಆಗಿತ್ತು. ನಮ್ಮ ಪ್ರಶಾಂತ್ ಸರ್ ನೋಡಿ ಬ್ಯಾಂಡೇಜ್ ಮಾಡಿ, ನಮ್ಮ ಪ್ರಶಾಂತ್ ಸರ್ ಜೊತೆಗೆ ಮತ್ತೊಬ್ಬರು ಅಣ್ಣ ಸೇರ್ಕೊಂಡು ಬ್ಯಾಂಡೇಜ್ ಮಾಡಿ PES ಹಾಸ್ಪಿಟ್ಲಿಗೆ ಅವರು ಕರ್ಕೊಂಡೋಗಿ ನಮ್ಮ ಆಂಬುಲೆನ್ಸಿಂದ ಅಲ್ಲಿ ಇವರಿಗೆ ಟ್ರೀಟ್ಮೆಂಟಿಗೆ ಬಿಟ್ಟಿದ್ರು. ಅಲ್ಲಿ ಸುಮಾರು ಒಂದು ಎಷ್ಟು ದಿವಸ ಇದ್ರಿ ಸರ್?
3 ತಿಂಗಳು.
ಅಲ್ಲ, ಈಗ PES ಹಾಸ್ಪಿಟ್ಲಲ್ಲಿ, PES ಹಾಸ್ಪಿಟ್ಲಲ್ಲಿ ಒಂದು 15-20 ದಿವಸ ಆಯಿತು ಅನಿಸುತ್ತೆ ಅಂದಾಜಲ್ಲಿ.
3 ತಿಂಗಳು.
ಅವರಿಗೆ ಟ್ರೀಟ್ಮೆಂಟ್ ಮಾಡಿ ಕಾಲನ್ನು ಕಟ್ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ, ಇಷ್ಟಕ್ಕೆ ಕಾಲು ಕಟ್ ಮಾಡಿಬಿಟ್ಟು ಅದನ್ನು ಬ್ಯಾಂಡೇಜ್ ಮಾಡಿದ್ದಾರೆ. ಇವಾಗ ಅವ್ರು ಆರೋಗ್ಯವಾಗಿದ್ದಾರೆ. ಅವ್ರಿಗೆ ನಡೆಯೋಕ್ಕೂ ಅವಾಗ ಆಗ್ತಾರಲ್ಲ, ತುಂಬ ಪೇನು, ಗ್ಯಾಂಗ್ರೀನ್ ಎಲ್ಲ ಕೊಳೆತು ಬಿಟ್ಟಿತ್ತು ಕಾಲು. ಇವಾಗ ಚೆನ್ನಾಗಾಗಿದ್ದಾರೆ. ಕಾಲು ಭಾಗ ಕಾಲು ತೆಗೆದ್ಬಿಟ್ಟು ಇವಾಗ ಚೆನ್ನಾಗಾಗಿದ್ದಾರೆ. ನಿನ್ನೆ ತಾನೇ ಡಿಸ್ಚಾರ್ಜ್ ಮಾಡಿಕೊಂಡು ನಾವು PES hospital ಅಲ್ಲಿಂದ ನಾವು ಕರ್ಕೊಂಡು ಬಂದಿದ್ದೀವಿ. ನಮ್ಮಲ್ಲಿ ಆಶ್ರಮದಲ್ಲಿ ಏನು ಅಂತಂದರೆ, ನಾವು ಆಶ್ರಯವಿಲ್ಲದರು, ನಿರ್ಗತಿಕರು ಅವ್ರನ್ನ ನಾವು ಕರ್ಕೊಂಡು ಬಂದು ನಾವು ಇಲ್ಲಿ ವ್ಯವಸ್ಥೆ ಮಾಡ್ತಿದ್ದಾರೆ ನಮ್ಮ ಪ್ರಶಾಂತ್ ಸರು. ಇವರಿಗೆ ಆದಷ್ಟು ಏನಾದರೂ ಕೆಲಸ ಮಾಡ್ತೀನಿ. ಇವರು ಮೊದಲು ಏನು ಕೆಲಸ ಮಾಡ್ತಿದ್ರಿ ಸರ್ ನೀವು ಮೊದಲು?
ನಾವು ವೆಲ್ಡಿಂಗ್ ಕೆಲಸ ಮಾಡ್ತಾಯಿದ್ವಿ.
ಇವರು ಕಬ್ಬಣದ ವೆಲ್ಡಿಂಗ್ ಕೆಲಸ ಮಾಡಿ ತುಂಬ ಸಂಪಾದನೆ ಮಾಡ್ತಾಯಿದ್ರು. ಅನಿವಾರ್ಯ ಕಾರಣ ಪಾಪ ಅವರಿಗೆ ಕಾಲು ಇದಾಯಿತು. ಹಾಗಾಗಿ ಅವರು ಈಗ ಕೆಲಸ ಮಾಡ್ತಾರಲ್ಲ. ಇವಾಗ ಚೆನ್ನಾಗಾಗಿದ್ದೀನಿ ಮೇಡಮ್. ನಾನು ಹೋಗಿ ಮನೆಗೆ ಕುತ್ಕೊಂಡು ಕೆಲಸ ಮಾಡುವಷ್ಟು ನನಗೆ ಶಕ್ತಿ ಇದೆ. ದಯವಿಟ್ಟು ನನಗೆ ನನ್ನ ಹೆಂಡತಿ ಬೇಕು, ನನ್ನ ಮಗ ಬೇಕು, ನನ್ನ ಹೆಂಡತಿ ಮಗು ಅವ್ರ ಜೊತೆಗೆ ನಾನು ಉಸಿರು ಇರೋವರೆಗೂ ಅವ್ರ ಜೊತೆ ನಾನು ಇರ್ತೀನಿ, ನಾನು ಸಹಾಯ ಮಾಡ್ತೀನಿ, ಕುತ್ಕೊಂಡು ನಾನು ಯಾವತ್ತೂ ತಿನ್ನಲ್ಲ ಅಂತ ಹೇಳ್ತಾ ಇದ್ದಾರೆ. ಅಶಕ್ತರಾಗಿದ್ದಾರೆ, ದುಡಿತಾರೆ ಇಲ್ಲ ಅಂತಾರೆ. ಅನಿವಾರ್ಯ ನಾವು ಇದು ಏನು ಖರ್ಚು ವೆಚ್ಚ ಏನಿದೆ ಪ್ರತಿಯೊಂದನ್ನು ನಾವು ನಮ್ಮ ಸಂಸ್ಥೆಯಿಂದ ನಮ್ಮ ಪ್ರಶಾಂತ್ ಸರ್ ನೋಡ್ಕೊಂಡಿದ್ದಾರೆ. ಇವ್ರಿಗೆ ಯಾವ ಖರ್ಚು ಇಲ್ಲ. ಈಗ ರೆಡಿ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ದಯವಿಟ್ಟು ನನ್ನ ಕಳಕಳಿನ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ದಯವಿಟ್ಟು ನಿಮ್ಮ ತಂದೆಯವ್ರನ್ನ ಕರ್ಕೊಂಡೋಗಿ ಅವ್ರ ಸಂತೋಷವನ್ನು ನೀವು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ಇವರೇ ಪ್ರಶಾಂತ ನಿರಾಶ್ರಿತರ ಆಶ್ರಮಕ್ಕೆ ಬನ್ನಿ. ಡಿಸ್ಪ್ಲೇಯಲ್ಲಿ ಬರುವಂತಹ ವಿಡಿಯೋದಲ್ಲಿ ಬರುವಂತಹ ಒಂದು ಫೋನಿಗೆ ತಗೊಂಡು ಫೋನ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.